Welcome back to my channel. ನಾನು ನಿಮ್ಮ ಶ್ರೀ ಯಶಸ್ವಿನಿ ಶೆಟ್ಟಿ. ರೆಡಿ ಆಗಿಬಿಟ್ಟಿದ್ದೀನಿ because I was getting late. Get ready with me ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. But this look, I am loving it. The bold eyes, it it's been so many years I have applied such bold kajal. I am happy with the outcome. ನಾನು ರಶ್ಮಿತಾ ಇಬ್ಬರು ಬಸವನಗುಡಿಗೆ ಹೋಗ್ತಾ ಇದ್ದೀವಿ ಕಡಲೆಕಾಯಿ ಪರಿಷೆಗೆ. ಸಾರಿ, ನಾನು ಮೈಕ್ ಆನ್ ಮಾಡ್ಕೊಂಡಿಲ್ಲ because ಇವಾಗ ಅಷ್ಟೊಂದೆಲ್ಲ ಟೈಮ್ ಇಲ್ಲ. ಸುಮ್ಮನೆ ಇಂಟ್ರಡಕ್ಷನ್ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಕಡಲೆಕಾಯಿ ಪರಿಷೆಗೆ ನಾನು ಹೋಗಿರೋದು ನನಗೆ ನೆನಪೇ ಇಲ್ಲ. ಸೊ ನಿನ್ನೆ ನೈಟ್ ಡಿಸೈಡ್ ಮಾಡ್ಕೊಂಡ್ವಿ ಹೋಗೋಣ ಅಂತ. ಅವಳು ಎವ್ರಿ ಇಯರ್ ಹೋಗಿ ಹೋದಾಗಲೂ ನನ್ನ ಕರಿತಿದ್ಲು, ಬಟ್ ನಾನು ಯಾವ ಇಯರು ಹೋಗೋಕ್ಕಂತಲೇ ಆಗಿಲ್ಲ. ಸೊ I thought free ಇದ್ವಿ ಇಬ್ಬರೂ, ಸೊ ಓಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀನಲ್ಲ, ನನಗೂ ಒಂಥರ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಅಂದರೆ ಹೋಗಿರ್ತೀನಿ ಚಿಕ್ಕ ವಯಸ್ಸಲ್ಲೆಲ್ಲ, ಬಟ್ ನನಗೆ ಬುದ್ಧಿ ಬಂದಾಗಿಂದ ನಾನು ಹೋಗಿಲ್ಲ. ಸೊ ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. So okay, I am wearing this chikankari kurti. ಇದು ನಾನು ತೊಗೊಂಡು ಟೂ ಇಯರ್ಸ್ ಆಗಿತ್ತು, ನಾನು ವೇರೇ ಮಾಡಿರಲಿಲ್ಲ. Because going for temples ಅಥವಾ ಫ್ಯಾಮಿಲಿ ಫಂಕ್ಷನ್ಸ್ ಕುರ್ತಾ ಅದು ಇದು ಅಂತೆಲ್ಲ ಅಂದಾಗ don't wear black ಹಂಗೆ ಹಿಂಗೆ ಅಂತಾರೆ. So I thought I'll wear black today with this gorgeous black earrings, bindi, red bold lipstick, bold kajal. I am just loving this look. I'll definitely make a video on this look. There's nothing, there's nothing, no foundation, no compact, no concealer, nothing. It's just about kajal and lipstick, guys. Mic ಹಾಕೊಂಡಿಲ್ಲ, ಏನು ಕೇಳಿಸ್ತಿದೆ ಏನು ಬಿಡ್ತಿದೆ ಅಂತ ನನಗೂ ಗೊತ್ತಿಲ್ಲ, ಬಟ್ I do let's see, ನೋಡೋಣ ಈ ವ್ಲಾಗ್ ಯಾವ ಥರ ಮೂಡಿ ಬರುತ್ತೆ ಅಂತ. ವೈ I got down ಅಂದರೆ ಟೈಮಿಂಗ್ಸ್ ಮ್ಯಾಚ್ ಆಗಲಿಲ್ಲ. ಲೈಕ್ ನಾನು ಬಂದಿದ್ಕು ಅವಳು ಬಂದಿದ್ಕು. ಸೊ ಬರ್ತಾವಳೆ ಈಗ. ಹಾಂ, ಜಸ್ಟ್ ಒಂದು ಟೂ ಮಿನಿಟ್ಸು ಇವಾಗ ಹೋಯ್ತು, ಟೂ ಮಿನಿಟ್ಸ್. ಹೌದಾ?
ಇಲ್ಲ ಸರ್ ಮಾಡಿ
ವ್ಲಾಗ್ ವ್ಲಾಗ್.
ಸುಮ್ನೆನಾ?
ಏ ಇಲ್ಲ ಕಣೆ, ವ್ಲಾಗ್ ಮಾಡ್ತಾ ಇದ್ದೀನಿ.
ಅಲ್ಲ, ಮಾತಾಡು ಮತ್ತೆ.
ಏನ್ ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಇವರೆಲ್ಲ ವ್ಲಾಗ್ ಮಾಡ್ತಾರೆ.
ಲಿಪ್ಸ್ಟಿಕ್ ಬೋಲ್ಡ್ ಕಲರ್ ಹಾಕೊಳ್ಬೇಕು. ಆಮೇಲೆ ಅವಳು ಯೂಶಲಿ ಕಾಜಲ್ ಐಲೈನರ್ ಎಲ್ಲ ಬಿಟ್ಬಿಟ್ಟಿದ್ದಾಳೆ. ಮುಂಚೆ ಹಾಕ್ತಿದ್ಲು, ಇವಾಗೆಲ್ಲ ಬಿಟ್ಬಿಟ್ಟಿದ್ದಾಳೆ. ಅದಕ್ಕೆ ಎಲ್ಲ ಹಾಕೊಂಡ್ ಬಾ ಅಂತ ಹೇಳಿದ್ದೆ.
ಲೇಜಿ ಆಗ್ಬಿಡಿ.
ಲೇಸಿ. ನಮ್ಗಿನ್ನ ಟ್ವೆಂಟಿ ಫೋರ್ ಇಯರ್ಸ್, ನಾವು ಆಲ್ರೆಡಿ ತರ್ಟಿ ಫೈವ್ ಫಾರ್ಟಿ ಆ ಥರ ಆಡ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಜೋಶ್ ಇರ್ಲಿ ಅಂತ.
ಎಸ್, ಕಡಲೆಕಾಯಿ ಪರ್ಸೆಗೆ ಹೋಗಿಲ್ವಂತೆ ಬ್ಯಾಂಗ್ಳೂರಲ್ಲಿ.
ಇದುವರೆಗೂ
ನೋಡ್ದ ಅವತ್ತು ಸಿಟಿ ಅವ್ರು ನನ್ಗೆ ಹೇಳ್ತಾ ಇದ್ದಲ್ಲ.
ಅಲ್ಲ, ಇದುವರೆಗೂ ಹೋಗೋ ಸಂದರ್ಭ ಇವಳೇ ಲಾಸ್ಟ್ ತ್ರೀ ಇಯರ್ಸ್ ಇಂದ ಕರೀತಾ ಇರೋದು. ಲಾಸ್ಟ್ ತ್ರೀ ಇಯರ್ಸ್ ಇಂದ ಹೋಗಕ್ ಆಗ್ತಿಲ್ಲ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಏನೋ ಹೋಗಿರ್ಬೋದೇನೋ ಗೊತ್ತಿಲ್ಲ, ಬಟ್ ಈ ವರ್ಷ ಹೋಗ್ಲೇಬೇಕು ಅಂತ ಅನ್ಬಿಟ್ಟು ಹೋಗ್ತಾ ಇರೋದು.
ನನ್ನ ತಂಗಿನೂ ಹೋಗಿಲ್ಲ ಅವಳು. ನಾನು ಬರ್ತಿದ್ದೆ ಸಂಜೆ ಆಗಿದ್ರೆ.
ಹೌದಾ?
ಅವಳಿಗೆ ಟೆಸ್ಟ್.
ಓ ಸಂಜೆ ಕರೆಕ್ಟ್, ಏನೋ ಎಕ್ಸಾಮ್ ಅಂತಿದ್ದಲ್ಲ.
ಹ್ಮ್ ಪಾಪ ನಾನು ಹೋಗೇ ಇಲ್ಲ ಅಂತ ಇಲ್ಲವಳು. ಟೆಸ್ಟ್ ಇದೆ ಅದಕ್ಕೆ.
ಸಂಜೆ ಸಿಕ್ಕಾಪಟ್ಟೆ ರಶ್ ಇರ್ತಾರೆ ಅನ್ಸುತ್ತೆ ಜನ. ಇವತ್ತು ಆಕ್ಚುಲಿ ವೀಕೆಂಡ್ ಅಲ್ವಾ, ಸ್ಯಾಟರ್ಡೆ.
ನನಗೆ ವರ್ಕ್ ಇದೆ ಅದಕ್ಕಿಂತ.
ಹ್ಮ್ ಅವಳಿಗೆ ವರ್ಕ್ ಇದೆ ಈವ್ನಿಂಗ್.
ತುಂಬಾ ರಶ್ ಇರುತ್ತೆ, ಪ್ಲಸ್ ವರ್ಕ್ ಇದೆ ಅದಕ್ಕೆ.
ನಮ್ ಡ್ಯಾಡಿ ತುಂಬಾ ಹುಷಾರು ಅಂತ ಹೇಳ್ಬಿಟ್ಟು ಕಳ್ಸಿದ್ದಾರೆ. ಅವ್ರು ಯಾವಾಗ್ಲೂ ಅಲ್ಲೇ ಇರ್ತಿದ್ರಲ್ವಾ, ಸೊ ಅದಕ್ಕೆ ನೋಡೋಣ ಹೆಂಗಿರುತ್ತೆ ಅಂತ.
ಹಾ, ನಾರ್ಮಲ್ ಆಗೇ ಇರುತ್ತೆ. ಅದೇ ಮಲ್ಲೇಶ್ವರಂಗಿಂತ ದೊಡ್ಡದಾಗಿರುತ್ತೆ.
ಚೆನ್ನಾಗಿರತ್ತೆ.
ಆ ದೊಡ್ಡದಾಗಿರುತ್ತೆ. ಮಲ್ಲೇಶ್ವರಂ ಚಿಕ್ಕದಾಗಿ ಮಾಡ್ತಾರೆ.
ಟೆಂಪಲ್ಗೆಲ್ಲ ಟೆಂಪಲ್ಗೆಲ್ಲ ಹೋಗಕ್ಕಾಗಲ್ಲ, ಹಂಗೆ ಸುಮ್ಮನೆ ಎಕ್ಸ್ಪ್ಲೋರ್ ಮಾಡೋದು ಅಷ್ಟೆ.
ಶಾಪ್ಸ್ನ ಅದೇ ಅಂಗಡಿ ಇಡ್ತಾರೆ, ಅದೇ ಓಲೆ ಇಡ್ತಾರೆ, ಅದೇ ಬಟ್ಟೆ ಇಡ್ತಾರೆ,
ಶಾಪ್ಸ್ ಅದೇ ಅದೇ ಮಲ್ಲೇಶ್ವರಂಗೆ ಹೋದಾಗ ಏನೇನಿರುತ್ತೆ ಅದೇ ಇರುತ್ತೆ ಎಲ್ಲ.
ಅದೇ ಸ್ಟಾಪ್ಸ್, I mean ಅದೇ ಶಾಪ್ಸ್ನ ಹಾಕ್ತಾರೆ. ನಾವು ಅದೇ ಶಾಪ್ಸಲ್ಲಿ ಓಡಾಡ್ಕೊಂಡು ನೋಡ್ಕೊಂಡು ಬರ್ತೀವಿ.
ಬರ್ತೀವಿ ಅಷ್ಟೇ. ಹಂದಿ ಗೂಡ್ ತರ ಇದೆ. ಸೊ ನ್ಯಾಷನಲ್ ಕಾಲೇಜ್ ಮೆಟ್ರೋ ಇಳ್ದು ಈಗ ಹೋಗ್ಬೇಕು. ಬಟ್ ಏನಾದ್ರೂ ತಿನ್ಕೊಂಡು ಆಮೇಲೆ ಹೋಗೋಣ ಅಂತ ಅನ್ಕೊಂತಾ ಇದೀವಿ. ಸೊ ಇಲ್ಲಿ ಮೆಟ್ರೋ ಇಳಿದ್ಮೇಲೆ ನಿಯರ್ ಬೈ ಏನಿದೆ ಗೊತ್ತಿಲ್ಲ, ಸೊ ಹುಡುಕ್ತಿದ್ವಿ. ಲೈಕ್ ಆಲ್ಮೋಸ್ಟ್ ಒನ್ ಆಯ್ತು. ಸೊ ಲಂಚ್ ಮುಗಿಸ್ಕೊಂಡು
ಹೋಟೆಲ್ ರೂಮ್ಸ್ ತೋರಿಸ್ತಾ ಇದೆ, ಹೋಟೆಲ್ಲೇ ತೋರಿಸ್ತಾ ಇಲ್ಲ.
ಹೋಟೆಲ್ ಬೇಡ, ಸೊ ಅದಕ್ಕೆ ಲಂಚ್ ಮುಗಿಸ್ಕೊಂಡು ಹೋಗೋಣ, ಯಾಕಂದ್ರೆ ಹೋದ್ರೆ ಲೇಟ್ ಆಗ್ಬಿಟ್ರೆ. ಸೊ ಅದಕ್ಕೆ
ಏನಂತ ಸರ್ಚ್ ಮಾಡ್ಬೇಕು? ಹೋಟೆಲ್ ಅಂತಾನೆ ತಾನೇ? ಬರೀ ಹೋಟೆಲ್ ರೂಮ್ಸ್ ಇರೋ ಹೋಟೆಲ್ ತೋರಿಸ್ತಾ ಇದೆ.
ಯಾವ್ದಾದ್ರು ಲೈಕ್ ರೆಸ್ಟೋರೆಂಟ್ಸ್ ಅಂತ ಹುಡುಕು.
ರೆಸ್ಟೋರೆಂಟ್ಸ್. ಯಪ್ಪ, ನನ್ ತಲೆ ವರ್ಕೇ ಆಗ್ತಾ ಇಲ್ಲ.
ತಲೆ ವರ್ಕೇ ಆಯ್ತಾ ಇಲ್ಲ.
ಯಾವುದು ಒಂದಿದೆ,
ಕ್ಯಾಬಿಗೆ ವೇಟಿಂಗ್,
ಇನ್ನ ಬುಕ್ಕೇ ಆಗಿಲ್ಲ.
ಇನ್ನ ಬುಕ್ಕೇ ಆಗಿಲ್ವಾ? ಸೊ ಯಾ,
ಸೆಕೆ ಆಗ್ತಾ ಇದೆ ಗೈಸ್.
ಸಿಕ್ಕಾಪಟ್ಟೆ ಸೆಕೆ. ಫ್ರೀ ಹೇರ್ಸ್ ಬಿಡೋದಲ್ಲ.
ನಾನು ಎತ್ ಕಟ್ಕೊಬಿಡ್ತೀನಿ, ನಂಗೆ ಆಗ್ತಿಲ್ಲ, ಸೆಕೆ ಆಗ್ತಾ ಇದೆ ನನ್ಗೆ.
ಅಯ್ಯೋ ದೇವ್ರೆ, ನನ್ ಇವಳೇ ಎಲ್ಲ ವರ್ಷ ಹೋಗಿರೋದು ಒಂದ್ ತ್ರೀ ಫೋರ್ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ, ಫೋರ್ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ, ಫೋರ್ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ಇವಳೇ ಹೋಗಿರೋದು.
ಎಲ್ಲ ವರ್ಷ ಫೋರ್ ಇಯರ್ಸ್, ಇದು ಫೋರ್ತ್ ಇಯರ್.
ಸೊ ಅದಕ್ಕೆ ನೋಡೋಣ ಹೆಂಗಿರುತ್ತೆ ಅಂತ. ಬಟ್ ಮೆಟ್ರೋದಲ್ಲಿ ಬಂದ್ರೆ ಇವಳು ಗಾಡೀಲಿ ಹೋಗಿರೋದು ಅನ್ಸುತ್ತೆ ಎಲ್ಲ ವರ್ಷ. ಮೆಟ್ರೋದಲ್ಲಿ ಬಂದ್ರೆ ಆಟೋದಲ್ಲಿ ಹೋಗ್ಬೇಕಾ?
ಹ್ಮ್ ಇನ್ನೇ ನಡ್ಕೊಂಡು ಹೋಗ್ತೇವೆ one and half kilometre ಹೋಗ್ಬೋದು.
One and half kilometre ಎಲ್ಲ ನಡ್ಕೊಂಡು ಹೋಗಕ್ಕಾಗಲ್ಲ.
ನಾವು lazy people.
Yes, very very lazy people.
ಈ ಕಡೆ ಕಡಲೆಕಾಯಿ ಪರಿಷೆ, ಅಲ್ಲಿಂದ ಇಲ್ಲಿಗೆ ಹೋಟೆಲ್ ಬಂದಿದ್ದೀವಿ, ಕರ್ಕೊಂಡ್ ಬಂದಿದ್ದೀವಿ ಗೈಸ್. One kilometre
One kilometre ನಡಿಯೋಕ್ಕೆಲ್ಲ ಆಗಲ್ಲ, ಅದಕ್ಕೋಸ್ಕರ ಅಷ್ಟೇ.
ಸೆಕೆ ಆಗ್ತಾ ಇತ್ತಲ್ವಾ ಅದಕ್ಕೆ.
ಹ್ಮ್ ಬಿಸಿಲು ಬೇರೆ, ಸೊ ಅದಕ್ಕೋಸ್ಕರ ಆಟೋದಲ್ಲಿ.
ಎಸ್,
ಸೊ ಓಕೆ, ಅಲ್ಲಿ ಹೋದ್ಮೇಲೆ will continue. ನಿಂಗಾದ್ರೂ ಗೊತ್ತು, ನನಗಾದ್ರೂ ಅದು ಗೊತ್ತಿಲ್ಲ. ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ಚಿಕ್ಕ ವಯಸ್ಸಲ್ಲಿ ಬಂದಿದ್ನೇನೋ, ಬಟ್ ಆಮೇಲೆ ಗೊತ್ತಿಲ್ಲ. ಸೊ ಯಾವುದು ವಿಜಯ್ ಲಕ್ಷ್ಮಿ ಪ್ಯೂರ್ ವೆಜ್ ಅಂತೆ ಇಲ್ಲಿ. ಲೈಕ್ ಲಂಚ್ ಮುಗಿಸಿದ್ವಿ. ನಾನಂತೂ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ನಂದು ಬ್ರಂಚು, ಅವಳದು ಲಂಚು. ಸೊ ಇವಾಗ ತಿಂದು ಎನರ್ಜಿ ಬಂದಾದ್ಮೇಲೆ ಸೊ ಓಕೆ ಹೋಗೋಣ ಜಾತ್ರೆಗೆ. ನೋಡು,
ಅವ್ರಿಗೆ ಗೊತ್ತಿಲ್ಲ. Eighty, hundred, one thirty, one fifty, one eighty, two two fifty. ಅವ್ರು ಹಂಡ್ರೆಡ್ ಅಂದ್ಬಿಟ್ಟು ಹೋದ್ರು. ಗೊತ್ತಿಲ್ಲ, ನಾನು ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಒಂದು ನಾನು ಹಾಕೊಳ್ಳೋ ಕಲರ್ ಇರಲ್ಲ, ಇಲ್ಲಾಂದ್ರೆ ಅವಳು.
ಇದೇನಾ ಟೆಂಪಲ್ಲು? ಟೆಂಪಲ್ಗೆ ಹೋಗಲ್ಲ ನಾವು. ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಸಿ, ಯಾರೋ ವ್ಲಾಗ್ ಮಾಡ್ತಾ ಇದ್ದಾರೆ. ನನ್ನ ಹತ್ರನೂ ಗಿಂಬಲ್ ಇತ್ತು, ಏನು ಯೂಸು ತಂದಿಲ್ಲ.
ಹಾ,
ವ್ಲಾಗ್ ಮಾಡಬೇಕು ಅಂತ ಬಂದಿದ್ದೀನಿ, ಬಟ್ ಗಿಂಬಲ್ ಇತ್ತು, ಏನು ಯೂಸು ತಂದಿಲ್ಲ.
ಅದೇ.
ಸಿಕ್ಕಾಪಟ್ಟೆ ಜನ. ಏನಿಲ್ಲಿ ಈ ಲೆವೆಲಿಗೆ ಬಿಸಿಲು ಸಿಕ್ಕಾಪಟ್ಟೆ.
ನನಗೆ ರೈಡ್ಸ್ ಆಡಕ್ಕೆ ಇಷ್ಟ, ಬಟ್ ಇವಳು ಯಾವ ರೈಡ್ಗೂ ಬರಲ್ಲ, ಅದೇ ನನ್ನ ಪ್ರಾಬ್ಲಮ್. ವಂಡ್ರಲಾಗ ಹೋದ್ರು waste. Innovative Film City, actually G R S Fantasy Park ಹೋಗೋಣ ಅಂತ ನನ್ನ ಪ್ಲ್ಯಾನ್ ಇದೆ, ಬಟ್ ಇವಳು ಬರಲ್ಲ. ಇವಳು ಬಂದರೆ ಎಲ್ಲಾದ್ರೂ ದೇವ್ರ ಥರ ಕೂರಿಸ್ಬೇಕು. ಈ ಥರ ರೈಡ್ಸ್ನೆಲ್ಲ ನೋಡಿದಾಗ ಆಡಬೇಕು ಅನ್ಸುತ್ತೆ.
ಆ ರೈಟ್ಸ್ನ ನೀನ್ ತೋರ್ಸ್ಬೇಕು.
ಈ ಥರ ರೈಡ್ಸ್ನೆಲ್ಲ ನೋಡಿದಾಗ ಆಡಬೇಕು ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಅದೊಂದು ಬ್ರೇಕ್ ಡಾನ್ಸ್ಗಾದ್ರೂ ಹೋಗೋದ ಬಾರೆ.
No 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 ನನಗೂ ಗೆಣಸು.
ಏ please please ಕಣೆ, please ಪ್ಲೀಸ್. ಆಯ್ತು, giant wheel.
No no no
ಏ ಪ್ಲೀಸ್ ಕಣೆ ಬಾ. ಆಯ್ತು, ಅದು ಟೋರಾ ಟೋರಾ ಅದೊಂದು ಅದೊಂದೇ ಒಂದು ಒಂದಕ್ಕೆ ಯಾವ್ದಾದ್ರು ಒಂದು.
no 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 ನನಗೆ ಕಡಲೆಕಾಯಿ ಪರಿಷೆಲಿರೋ ಎಲ್ಲ ಅಂಗಡಿಲಿ ಎಲ್ಲ ಕೊಡ್ಸಿದ್ರು ನಾನು ಬರಲ್ಲ.
ಅಲ್ಲ, ಯಾವ್ದಾದ್ರು ಒಂದ್ರಲ್ಲಿ ಬಾರೆ ಹೋಗ್ಲಿ.
ಇಲ್ಲ ಇಲ್ಲ,
ಏ ಬ್ರೇಕ್ ಡಾನ್ಸ್ ಏನಾಗುತ್ತೆ?
ಏಯ್ ನಂಗ್ ಭಯ ಆಗುತ್ತೆ, ಅದೇನು ಆಗಲ್ಲ.
ನಂಗೆ ಆಸೆ ಆಗ್ತಾ ಇದೆ ರೈಡ್ಸ್ ಆಡ್ಬೇಕು ಅಂತ.
ನಾನು ನಾನ್ ಬರಲ್ಲ ಅಂತ ಇದೀನಿ, ಅವಳಿಗೆ ಹೋಗ್ಬೇಡ ಅಂತಿಲ್ಲ. ನಾನು ವಿಡಿಯೋ ವಿಡಿಯೋ ಮಾಡ್ಕೊಡ್ತೀನಿ ಹೋಗು ಅಂತ ಹೇಳ್ತಾ ಇದ್ದೀನಿ.
ನಾನೊಬ್ಳೆ ನಾನೊಬ್ಳೆ ಹೋಗಿ ಹುಚ್ಚಿ ತರ ಕುತ್ಕೊಂಡಾಡ್ಲ ಓ ಅಂತ ಕಿರ್ಚ್ಕೊಂಡು. ಈ ತರ ಯಾರಾದ್ರೂ ಭಯ ಪಟ್ಕೊಳ್ಳೋರಿದ್ರೆ ಚೆನ್ನಾಗಿರುತ್ತೆ.
No no no
ಯಾವ್ದಾದ್ರು ಒಂದೇ ಒಂದ್ ರೈಡು ನೋಡೋಣ ಹೋಗು.
ಪಾಯಿಂಟ್ ಏನಂದ್ರೆ ಅಷ್ಟೆಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಇರೋ ವಂಡರ್ಲಲ್ಲೇ ನಾನು ಭಯ ಪಟ್ಕೊಂತೀನಿ. ಇಲ್ಲಿ ಎರಡ್ ದಿನಕ್ ಮೂರ್ ದಿನಕ್ ತಂದು ಫಿಕ್ಸ್ ಮಾಡಿರ್ತಾರೆ.
ಇವಳನ್ನ ವಂಡ್ರಲಾಗ ಹೆಂಗ್ ಗೊತ್ತಾ ಕರ್ಕೊಂಡ್ ಹೋಗಿದ್ದು, ಚಿಯರ್ ಚಿಯರ್ ಗರ್ಲ್ ತರ ಕರ್ಕೊಂಡ್ ಹೋಗಿದ್ದು ವಂಡ್ರಲಾಗೆ. ಚಿಯರ್ ಮಾಡ್ತಾ ಇದ್ಲು.
ಎಸ್,
ನನ್ಗೆ ಈಗ್ಲೂ ವಂಡ್ರಲಾಗ ಹೋಗ್ಬೇಕಂತ ಆಸೆ, ನಾಳೆನೆ ಕರ್ಕೊಂಡ್ ಹೋಗ್ತೀನಿ. ಆದ್ರೆ ಅವಳು ಏನು ಆಡಲ್ಲ, ಅದೇ ಪ್ರಾಬ್ಲಮ್.
ಲೇಸಿ ಪೂಲಲ್ಲಿ ಇರ್ತೀನಿ.
ಆ ರೇಟ್ಸ್ ಎಲ್ಲ ನೋಡಿದ್ರೆ ನನ್ಗೆ ಆಡ್ಬೇಕು ಅನ್ಸ್ತಾ ಇದೆ, ಆದ್ರೆ ಇವಳು ಬರಲ್ವಲ್ಲ.
ನೀನ್ ಆಡು, ನಾನು ವಿಡಿಯೋ ಮಾಡ್ಕೊಡ್ತೀನಿ.
ನಾನೊಬ್ಳೆ ಹುಚ್ಚಿ ತರ ಹೋಗ್ ಕುತ್ಕೊಂಡ್ಲ.
ಇಲ್ಲ ಯಾರನ್ನಾದ್ರೂ ಕೂರ್ಸ್ಕೊಡ್ತೀನಿ ಪಕ್ಕಕ್ಕೆ.
ಹ್ಮ್
ಈ ಹುಡ್ಗ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ.
ಜನನೇ ಕರ್ಕೊಂಡ್ ಹೋಗ್ತಾವ್ರೆ, ಜನನೇ ಎಲ್ಲೋ ಜನನೇ ಕರ್ಕೊಂಡ್ ಹೋಗ್ತಾ ಇದಾರೆ.
ಜನ ಪಾಪ ಪಾಪು ಸಿಕ್ಕಾಕೊಂಡ್ಬಿಟ್ಟಿದ್ದ ಮಧ್ಯದಲ್ಲಿ ಗೊತ್ತಾ?
ನಾವೇ ನಾವೆಲ್ಲ ಹೋಗ್ತಾ ಇದೀವಿ ಅಂತ ಗೊತ್ತಿಲ್ಲ, ಜನನೇ ಕರ್ಕೊಂಡ್ ಹೋಗ್ತಾ ಇದಾರೆ.
ಯಶು, ನಾವು ವಾಕಿಂಗ್ ಹೋಗ್ತಾ ಇಲ್ಲ, ಇಲ್ಲಿ ಇಟ್ಟಿರೋದೇ ಪರ್ಸೆ, ಅದನ್ನೇ ನೋಡ್ಬೇಕಿರೋದು.
ನನ್ಗೆ ರೇಟ್ಸ್ ಆಸೆ ಆಗ್ತಾ ಇದೆ, ಯಾವ್ದಾದ್ರು ಒಂದಕ್ಕಾದ್ರೂ ಬಾ ನೋಡು. ಏಯ್ ಬ್ರೇಕ್ ಡಾನ್ಸ್ ಏನಿಲ್ಲ ನೋಡು, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬ್ರೇಕ್ ಡಾನ್ಸ್ ಏನಿಲ್ಲ,
ನಾನ್ ನೋಡಿದೀನಿ, ಕಣ್ಣಲ್ಲಿ ನೋಡಿದೀನಿ. ನಾನ್ ಬರಲ್ಲ, ನಾನ್ ಬರಲ್ಲ.
ಬ್ರೇಕ್ ಡಾನ್ಸ್ ಏನು ಇಲ್ಲ. ನಾವು ನಾನು ನೀನು ಡಾನ್ಸ್ ಆಡ್ದಂಗ ಅಷ್ಟೇ ಆ ಡಾನ್ಸ್ ಆಡೋದು.
ಬೇಕಾದ್ರೆ ಕುತ್ಕೊಂಡು ಇವ್ರ ಜೊತೆ ಅರ್ಧ ಗಂಟೆ ವ್ಯಾಪಾರ ಮಾಡುವನು ಮಾಡ್ಬಿಡ್ತೀನಿ ನನ್ನ ಅಂಗಡಿ.
ತಡಿ ತಡಿ ನೋಡು, ಝಾರಾ ಚೀ ಚೀಪಾಗಿ ಝಾರಾ ಹಾಕೋರು ನೋಡು ಯಾವುದು ಅಂತ.
ಅಮ್ಮ ನೋಡಿ, ಇದೊಂದು ತಗೊಂಡಿದ್ದೀನಿ, ಇದೊಂದು
ಫೋನ್ ಫೋನ್ ಬಿದ್ದೋಗುತ್ತೆ, ಇಟ್ಕೋ ಫೋನ್ ಇದು.
ಇವೆಷ್ಟು ಬ್ಯಾಂಗಲ್ಸ್?
ಮಲ್ಲೇಶ್ವರಂ ಕಂಪೇರ್ ಮಾಡಿದ್ರೆ ಒನ್ ಫಿಫ್ಟಿಗೆ ಆಗಿದೆ.
ಕಮ್ಮಿ ಅನ್ನಿಸ್ತಾ ಇದೆ. ಅದಕ್ಕೆ ಇಲ್ಲ ಇಲ್ಲ
ಹೋಗ್ಬೇಕಾದ್ರೆ ಕಡಲೆಕಾಯಿ ಮರಿಬೇಡ, ನಮ್ಮಮ್ಮ ಫೋನ್ ಮಾಡಿ ನೆನ್ಸವ್ರೆ. ಇಯರಿಂಗ್ಸ್ ಶಾಪ್ ಯಾವ್ದಾದ್ರು ಬಂದಾಗ ಫಸ್ಟ್ ಇವಳು ನಿಂತ್ಕೊಂತಾಳೆ, ಆಮೇಲೆ ನಾನು ನಿಂತ್ಕೊಂತೀನಿ.
ಇಯರಿಂಗ್ಸ್, ಬಟ್ಟೆ ಬಟ್ಟೆ, ಇಯರಿಂಗ್ಸ್, ಸ್ಲಿಪ್ಪರ್ಸ್, ಬ್ಯಾಗ್ ಇಷ್ಟೇ ನನ್ಗೆ ಕೊಡ್ಸ್ಬಿಟ್ರೆ
ಎಷ್ಟಿದ್ರು ಸಾಲಲ್ಲ, ಮುಗೀತು. ಈ ಥರ ಒಂದು ಜಾತ್ರೆಯಲ್ಲಿ ಕರ್ಕೊಂಡು ಬಂದ್ಬಿಟ್ಟು ಒಂದ್ ಎರಡು ಸಾವಿರ ರೂಪಾಯಿ ಶಾಪಿಂಗ್ ಮಾಡಿಸ್ಬಿಟ್ರೆ ತೃಪ್ತಿ, ಸಾಕು ಅಂತ.
ಸಾವಿರ ರೂಪಾಯಿ ಕೊಟ್ರೆ ನಾನು ಎಷ್ಟೊಂದು ಮಾಡ್ತೀನಿ ಶಾಪಿಂಗ್. ಇಲ್ಲಿ ನೋಡು,
ಏನು ಫ್ರೂಟ್ ಇದು?
ಇದು ಕಣೆ, ಇದಂತಾರಲ್ಲ ಪ್ಯೂರ್ ಅಂತಾರಲ್ಲ,
ಹ್ಮ್ ಏನೋ ನನ್ಗೆ ಈ ಥರದ್ದು ಆ ಥರದ್ದೆಲ್ಲ ನೋಡಿದ್ರೆ ತಿನ್ಬೇಕು ಅಂತಾನೆ ಅನ್ಸಲ್ಲ. ಯಪ್ಪ, ಇಲ್ಲಿ ಉಸಿರಾಡೋ ಗಾಳಿ ಸಿಗ್ತಾ ಇದೆ.
ಪೇರೆ ಹಣ್ಣು ಅಂತಾರಲ್ಲ ಅದು ಅದು
ಜನನೇ ಕರ್ಕೊಂಡು ಬಂದು ಬಿಟ್ಬಿಟ್ರು ಇಲ್ಲಿಗೆ.
ಅಷ್ಟೇ. ಇಲ್ಲ ಅಲ್ಲಿ ಇರೋದೇ ಕಡಲೆಕಾಯಿ ಪರಿಷೆ.
ಇದು ಅಷ್ಟೇ, ಎಲ್ಲ ಜಾತ್ರೆಗಳ ಥರನೇ ಇದೆ, ಆದರೆ ಸ್ವಲ್ಪ ವಾಸ್ಟ್ ಇದೆ ಅಷ್ಟೇ, ಏನೂ ಡಿಫ್ರೆನ್ಸ್ ಇಲ್ಲ. ಬಾಂಬೆ ಮಿಠಾಯಿ ಅಲ್ವಾ?
ವಿಡಿಯೋ ಮಾಡಿ.
ಚಿಕ್ಕ ವಯಸ್ಸಲ್ಲಿ ಇಷ್ಟ ಆಗ್ತಿತ್ತು ನನಗೆ, ಆಮೇಲೆ ಅಷ್ಟಿಷ್ಟ ಆಗಿಲ್ಲ. ನಂಗೂ ಅನಿಸ್ತಿದೆ ಸೋಡಾ ಕುಡಿಬೇಕು ಅಂತ. ಕುಡಿಯೋದಪ್ಪ.
ಅಲ್ಲಿದೆ ಕಾರ್ಟ್ ಚೆನ್ನಾಗಿಲ್ಲ.
ಹೌದಾ? ಎಷ್ಟೊಂದಿದೆ ಮುಂದೆ. ಬಿಸಿಲೇ ಬೇರೆ ಥರ ಇಲ್ವಾ?
ಹ್ಮ್ ಸಿಕ್ಕಾಪಟ್ಟೆ.
ಡಿಫ್ರೆಂಟ್ ಆಗಿದೆ ಬಿಸಿಲು, ಒಂಥರ ಮುಖ ಸುಡೋ ಥರ ಇದೆ. ಲೈಕ್ ಸಮ್ಮರಲ್ಲಿ ಇರ್ತಿತ್ತಲ್ಲ ಬಿಸಿಲು, ಆ ಥರ ಇದೆ. ಏನಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ಹಂಗೆ ನೋಡ್ಕೊಂಡ್ರೆ ಇಯರಿಂಗ್ಸ್ ಆಗಿರ್ಬೋದು, ಯುನೀಕ್ ಆಗಿ ಏನೋ ಆಗಿರ್ಬೋದು, ಆ ಸಿಗ್ನಲಿಂದ ಆ ಕಡೆ ಚೆನ್ನಾಗಿತ್ತಲ್ವಾ?
ಹ್ಮ್
ಇಲ್ಲೆಲ್ಲ ಸೇಮ್ ಸೇಮೇ ಎಲ್ಲಾನು. ಬಗೀರಾದು ಮಾರ್ಕ್ಸ್ ಅದು ಮಾಸ್ಕ್ ಇದ್ರೆ ಚೆನ್ನಾಗಿರೋದಲ್ವಾ?
ಇಲ್ಲಿದೆ,
ಬಗೀರಾ ಮಾಸ್ಕ್. ನಾನು ಅದೇ ಹುಡುಕ್ತಾ ಇದ್ದೀನಿ ಎಲ್ಲ ಮಾಸ್ಕ್. ಏ ಇಲ್ಲಿ ಚೆನ್ನಾಗಿಲ್ಲ ಸೋಡಾ, ಚೆನ್ನಾಗಿರೋ ಕಡೆ ಕುಡಿಯೋಣ ಬಾ. ಮುಂದೆ ಇನ್ನೂ ಚೆನ್ನಾಗಿರೋದು ನೋಡಿದೆ.
ಇಲ್ಲೇ ಐತಲ್ಲ
ಹ್ಞೂ ಬಾ. ತುಂಬ ದಿನದಿಂದ ಅನ್ಕೊತಾ ಇದೆ ಸೋಡಾ ಕುಡಿಬೇಕು ಅಂತ. ಅದು ಗೋಲಿ ಸೋಡಾ, ಇದು ಏನು ಸೋಡಾನು ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ನೋಡು, ಸೇಮ್.
ಅದು ಗೋಲಿ ಸೋಡಾ, ಇದೇನು ಸೋಡಾ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಅದು
ಇದು ಮಸಾಲಾನಾ?
ಮಸಾಲಾನಾ?
ಮಸಾಲಾ ಸೋಡಾ.
ನನಗೆ ಸ್ವೀಟ್ ಆ್ಯಂಡ್ ಸಾಲ್ಟ್ ಕುಡಿಯೋಕ್ಕಾಗಲ್ಲಪ್ಪ.
ಚೆನ್ನಾಗಿದೆ.
It happens. Taste ನನಗೆ ನನಗೆ ಸ್ವೀಟ್ ಅಂಡ್ ಸಾಲ್ಟ್ ಏನಕ್ಕೆ ಇಷ್ಟ ಆಗಲ್ಲ ಅಂದರೆ ಸೇಮ್ ನಿಂಬೆಹಣ್ಣು ಜ್ಯೂಸ್ ಥರ ಇರುತ್ತೆ ಅದಕ್ಕೆ. ಸೀರಿಯಸ್ ಆಗಿ ಸೀರಿಯಸ್ ಆಗಿ ನಿಜ ಹೇಳ್ಬೇಕು.
ನೋಡಿ ಫ್ರೆಶ್ ಲೈಮ್ ಸೋಡಾ, ನೋಡಿ ಜೀರಿಗೆ jeera soda, masala soda, lemon soda, lemon juice.
ನಾನು ಅಲ್ಲ, ನಾನು ವ್ಲಾಗರು, ಆ ಥರ ಏನಂತಾರೆ ಕಮೆಂಟ್ ಪಾಸ್ ಮಾಡೋಕ್ಕೆಲ್ಲ ಎದ್ರುಕೋಬಾರ್ದು.
ನೋಡಿ ಫ್ರೆಶ್ ಲೈಮ್ ಸೋಡಾ, ಜೀರಿಗೆ ಜೀರಾ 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 ಸೋಡಾ.
ಇದು ನಿಂಬೆ
ಅವ್ರು ನಗಕ್ ಸ್ಟಾರ್ಟ್ ಮಾಡ್ಬಿಟ್ರು, ಹೋಗಿ ಕಂಟ್ರೋಲ್ ಮಾಡ್ಕೊಂಡ್ರು, ಇವಾಗ ನಗಕ್ ಸ್ಟಾರ್ಟ್ ಮಾಡ್ಬಿಟ್ರು. ಆ ಥರ ಇಲ್ಲ.
ಇಲ್ವಾ ಆ ಥರ? ಅವನ ಹತ್ರನೇ ಹೋಗ್ಬೇಕೇನೋ
ಈಗ ಅವನಲ್ಲಿ ಇರ್ತಾನೋ ಇಲ್ವೋ ಇದು ನೋಡು.
ಅಲ್ವಾ? ಅವಳನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಂದೇ ಒಂದು ರೈಡ್ ಜಾತ್ರೆಗೆ ಬಂದಿರೋ ಫೀಲ್ಸ್ಗಾದ್ರೂ ಒಂದೇ ಒಂದು ರೈಡ್ ಬಾರೆ ನನ್ನ ಜೊತೆ ಅಂತ. ಬ್ರೇಕ್ ಡಾನ್ಸ್ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ, ನಿನಗೇನೇ ಆದರೂ ನಾನು ಜವಾಬ್ದಾರಿ.
ಏನು ಆಗಲ್ಲ, ಅದ್ ಸೇಫ್ ಇದ್ರೂನು ನನಗೆ ನನ್ ಮೇಲೆ ನಂಬಿಕೆ ಇಲ್ಲ. ಈ ಕಡೆ ಬಾ, ಬಸವ ಬಾ.
ಸ್ಟಾಲ್ಸ್ ಎಲ್ಲ ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ?
ಪ್ಯಾಂಟ್ಸ್ ಇದೆ ಚೆನ್ನಾಗಿ. ಹಂಗ ಹಂಗೆಲ್ಲ ಮಾಡ್ಬೇಡ ಕಣೆ. ನೋಡ್ ಚೆನ್ನಾಗಿದ್ಯಾ?
ಚೆನ್ನಾಗಿ ನೋಡಿದ್ರೆ ಬೈದ್ಬಿಡ್ತಾನೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟೈತೆ.
ಟಯರ್ಡ್.
ಹೆಂಗೆ ಅಂದರೆ ಬಸ್ ಪರ್ಸೆ ಸ್ಟಾರ್ಟ್ ಆಗ್ಬೋದು,
ನಮ್ಮ ಮಮ್ಮಿ ಕೇಳ್ತೀನಿ, ನಮ್ಮ ಮನೇಲಿ ಕಡಲೆಕಾಯಿ ಇದ್ದಂಗೆ ಇತ್ತು, ಕೇಳ್ತೀನಿ.
ದುಡ್ಡಿದ್ರೆ ಲಿಮಿಟ್ ಇರಲ್ಲ ಶಾಪಿಂಗ್ ಮಾಡೋಕ್ಕೆ.
ಹಲೋ,
ಸೊ ಆಲ್ಮೋಸ್ಟ್ ಎಲ್ಲ ಇವಾಗ ಜಾಸ್ತಿ ಸ್ಟಾಲ್ಸ್ ಎಲ್ಲ ಹಾಕ್ತಿದ್ದಾರೆ, ಬಟ್ ನಮಗೆ ಲೇಟ್ ಆಗುತ್ತೆ, ನಾವು ಹೊರಡಬೇಕು ವಿತಿನ್ ಫೈವ್ ಸಿಕ್ಸ್. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಶಾಪಿಂಗ್ ಮಾಡಿದ್ವಿ. ನಾನಂತೂ ಯೂಸ್ಲೆಸ್ ಶಾಪಿಂಗೇ ಮಾಡೋದು ಯಾವಾಗ್ಲೂ. ಇಯರಿಂಗ್ಸು ಮತ್ತು ಅದೇನೋ ಬ್ಯಾಗ್ಸ್ ಮಾಡ್ತಿದ್ರು, ಚೆನ್ನಾಗಿತ್ತು ಕಲೆಕ್ಷನು.
ಶಾವ್ಗೆ ಉಳ್ಳು
ಕಲೆಕ್ಷನ್ ಏನೋ ಚೆನ್ನಾಗಿದೆ, ಚೆನ್ನಾಗಿ ದುಡ್ಡಿಟ್ಕೊಂಡು ಬಂದ್ಬಿಟ್ರೆ ಚಿಂದಿ ಚಿಂದಿ ಉಡಾಯಿಸ್ಬಿಡ್ಬೋದು
ಹ್ಯಾಂಡ್ ಬ್ಯಾಗ್ಸ್ ಇಟ್ಕೊಂಡು ಓಡಾಡ್ತಾ ಇದಾರೆ.
ಅಲ್ವಾ? ಸಿ ಈ ಥರ ಎಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ.
ಮಲ್ಗಿದೆ ಪಾಪ.
ಹೇಳ್ಸ್ಬಿಟ್ರೆ
ಬಾಯ್ಸ್ಗಳೆಲ್ಲ ಹ್ಯಾಂಡ್ ಬ್ಯಾಗ್ಸ್ ಹಾಕೊಂಡು ಹೋಗ್ತಾ ಇದ್ದಾರೆ.
ಅವ್ರನ್ನ ಎಸ್ಪೆಷಲಿ ಕರ್ಕೊಂಬರೋದೇ ಅದಕ್ಕೋಸ್ಕರ.
ಹ್ಮ್
ಮಾಡಿ ಶಾಪಿಂಗ್ ಮಾಡೋ ಇದೆಲ್ಲ. ಇದು ಚೆನ್ನಾಗಿದೆ ಇದು ಪೀಸ್.
ಕಣ್ಣು ಕಣ್ಣೇ ಹಿಂಗೋಗ್ತಾ ಇದೆ ನೋಡಿ ನೋಡಿ.
ಹ್ಮ್
ಒಂದ್ ರೈಡ್ ಆಡೋಣ ಬಾರೆ ಅಂದ್ರೆ ಬರ್ಲಿಲ್ಲ. ಒಂದೇ ಒಂದ್ ರೈಡು.
ಅವರೇ ದುಡ್ಡು ಕೊಟ್ರು ನಾನು ಬರಲ್ಲ.
ಅವರೇ ದುಡ್ಡು ಕೊಟ್ರು ಆಡಲ್ವಂತೆ. ನಾನು ಎಲ್ಲ ಆಡ್ಕೊಂಡು ಬಂದ್ಬಿಡ್ತಿದ್ದೆ ಹಂಗಿದ್ರೆ. ನಾನು ಒಬ್ಳೇ ಏನು ಆಡೋದು, ನೀನು ಬಂದ್ರೆ ಚೆನ್ನಾಗಿರುತ್ತೆ. ಈ ಥರದ್ದೊಂದು ಅಂಗಡಿ ಹಾಕೊಟ್ಬಿಡೋಣ ಇವಳಿಗೆ ಅಂತ. ದಿನ ಒಂದೊಂದು ಹಾಕೊಂಡು ಅವಳೇ ಕೂತ್ಕೊಂಡ್ಬಿಡ್ತಾಳೆ, ಮಾರಲ್ಲ, ಲಾಸ್ ಆಗ್ಬಿಡುತ್ತೆ, ಅದಕ್ಕೆ ಬೇಡ ಅಂತ. See see this one is nice.
ಇದು ಚೆನ್ನಾಗಿದೆ, ಕಲರ್ ಚೆನ್ನಾಗಿಲ್ಲ.
ಹ್ಮ್ ಬ್ಲ್ಯಾಕ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು.
ಹಾಕೊಳ್ಳಲ್ಲ, ಬರೀ ಕಿವಿಯಲ್ಲಿ ಓಡಾಡ್ತೀನಿ. ಅವರು ನಿನ್ ಬ್ಲಾಗ್ಗೆ ಹಾಯ್ ಗೈಸ್ ಅಂತ ಹೇಳ್ತಾ ಇದ್ರು ಅವ್ರು ಅವ್ರುಗಳು.
ಯಾರು? ಹೌದಾ ಪೀಪಲ್, ನೋಡೋಣ, ಎಡಿಟ್ ಮಾಡ್ಬೇಕಾದ್ರೆ ನೋಡ್ತೀನಿ.
ನೋಡಿ ನೀನ್ ರೆಕಾರ್ಡ್ ಅಂತ ಇದ್ರು.
ನಾನು ಹೀ ಈ ಥರ ಬಂದಿರೋದ್ರೆ ಸಾರಿ ಈ ಥರ ಬಂದಿರೋದ್ರಿಂದ ಅವರು ನನ್ನ ವ್ಲಾಗರ್ ಅನ್ಕೊಂತ ಇದ್ದಾರೆ ಕ್ಯಾಮ್ರಾ ಇಟ್ಕೊಂಡು.
ನಿನ್ನ ತೋರ್ಸ್.
ನಾನು ಏನಾದರೂ ನನ್ನ ಗಿಂಬಲ್ ತಂದ್ಬಿಟ್ಟಿದ್ರೆ ಎಲ್ಲಾರ ಫೋಕಸ್ಸು ನಮ್ಮ ಮೇಲೆ ಇರ್ತಿತ್ತು. ಅದಕ್ಕೆ ನಾನು ಗಿಂಬಲ್ ತಂದಿಲ್ಲ. ಕದ್ಬಿಟ್ರೆ ಆಮೇಲೆ ಫೋನ್ನ ನಾನು ಎಲ್ಲೋಗ್ಲಿ? ಈಗ ತಾನೇ
ಹಿಂಗ್ ಹೋಗ್ತಾ ಹಿಂಗ್ ಅನ್ಕೊಂಡ್ ಹೊಂಟೋಳು.
ಏನು ಮಾಡಲಿ, ಹಿಂಗೆ ಎತ್ಕೊಂಡು ಹೋಗ್ಬಿಟ್ರೆ? ಈಗ ತಾನೇ ನಂದು ಅಂತ ಆಗಿದೆ. ಹುಡ್ಗ ಹುಡ್ಗಿಗೆ ವಾಲೆ ವಾಲೆ ಎಲ್ಲ ಸೆಲೆಕ್ಟ್ ಮಾಡೋದು ನೋಡಿದ್ರೆ ಖುಷಿ ಆಗುತ್ತೆ. ನನ್ನ vlog sub subscribe to my YouTube channel.
Guys, we have found her twin.
ಅವ್ರ mummy No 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 ಅವ್ರ ಮಮ್ಮಿ ಆ ಥರ ಟಾಪ್ ಹಾಕಿರೋದಕ್ಕೆ ಆ ಹುಡ್ಗ ನಮ್ಮನ್ನೇ ನೋಡಿ ನೋಡಿ ನೋಡ್ತಾ ಇದ್ದಾನೆ.
No sir, ಅವ್ರ ಅಕ್ಕ. ನಿನ್ ಡ್ರೆಸ್ ತೋರ್ಸು, ನನ್ ಡ್ರೆಸ್ ಅದೇ ತರ ಡ್ರೆಸ್ ಹಾಕೊಂಡಿದ್ದಾಳೆ
ಚಿಕನ್ ಕರಿ ಕುರ್ತಾ ಹಾಕೊಂಡಿದ್ದೀನಲ್ಲ, ಅವ್ರ ಮಮ್ಮಿನೂ ಸಿಮಿಲರ್ ಆಗಿ ಅದೇ ಥರ ಗೌನು ಏನೋ ಲಾಂಗ್ ಟಾಪೋ ಏನೋ ಹಾಕೊಂಡಿದ್ರು. ಅದಕ್ಕೆ ಹುಡ್ಗ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾನೆ.
ಇವ್ರ ಅಕ್ಕ.
ಬಾರೆ, ಒಂದೇ ಒಂದು ರೈಡಿಗೆ ಹೋಗಿ ಬರೋಣ ಬಾರೆ, ಪ್ಲೀಸ್ ಕಣೆ, ಪ್ಲೀಸ್.
ನಮ್ಮ ಮಮ್ಮಿ ಕಡಲೆಕಾಯಿ ಪರ್ಸೆಗೆ ಹೋಗಿ ಕಡಲೆಕಾಯಿ ತರ್ತಿಲ್ಲ ಅಂದ್ರೆ ಹೆಂಗೆ ಅಂತ ಅಂದ್ರು, ಅದಕ್ಕೆ.
ಏ ಇಷ್ಟು ಚೆನ್ನಾಗಿದೆ, ಸ್ವೀಟ್ ಐತೆ. ಇದು ಯಾವುದು? ಎಷ್ಟದು? ಇದು ಸ್ವೀಟ್ ಐತೆ, ಚೆನ್ನಾಗೈತೆ.
ಅದಾ ಅದಾ
ಐವತ್ತು ಮಾಡ್ಕೊಂಡು ಕೊಡಲ್ವಾ? ಸ್ವೀಟ್ ಐತೆ ಕಣೆ. ಎಷ್ಟು?
ಹಾ ಎರಡು
ಎರಡೆರಡು ಎರಡು ಪ್ಯಾಕ್ ಮಾಡ್ಬಿಡಿ.
ಚೆನ್ನಾಗೈತಾ ಸ್ವೀಟಾಗಿ?
ಹ್ಮ್ ಇದು ಚೆನ್ನಾಗೈತೆ. ಕವರ್ಗಳಿಲ್ಲ,
ಕವರ್ಗಳಿಲ್ಲ ಅಲ್ವಾ?
ಕವರ್ ಮಾಡಂಗಿಲ್ಲ.
ಇದೆಂಗೆ ಹುರ್ದಿರೋದು?
ಎಲ್ಲ ಅಷ್ಟೇ ಮೇಡಮ್.
ಹೌದಾ?
ಲೀಟ್ರಲ್ಲಿ ಅರವತ್ತು ರೂಪಾಯಿ, ಸೇರಲ್ಲಿ ತಗೊಂಡ್ರೆ ಮೂವತ್ತು ರೂಪಾಯಿ.
ಹಂಗ?
ನನಗೆ ಹುರ್ದಿರೋ ಕಡಲೆಕಾಯಿ ತಿಂದ್ಬಿಟ್ರೆ ತಲೆನೋವು, ಮೈಗ್ರೇನೇ ಸ್ಟಾರ್ಟ್ ಆಗ್ಬಿಡುತ್ತೆ.
ಹೌದಾ?
ಸ್ಮೆಲ್. ನೈಟ್ ಟೈಮ್ ಬಂದ್ರೆ ಆ ಕಲರ್ ಕಲರ್ ಕೊಂಬು ಹೇರ್ ಬ್ಯಾಂಡ್ಸ್ ಹಾಕೊಂಡು ಎಲ್ಲ ಹಿಂಗೆ ಪಿ ಪಿ ಅನ್ಕೊಂಡು ಹೋಗ್ತಾ ಇರ್ತಾರೆ.
ಬಸ್ಗಳನ್ನೆಲ್ಲ ಹ್ಮ್ ಇದು ಅದೇ ಇಲ್ಲಿ
ನೈಟ್ ಹೊತ್ತು ಬಂದ್ರೆ ಅಂತ ಹೇಳ್ತಿದ್ರು.
ಮೇ ಬಿ is concern. ನಿಂತರ ಬ್ಯಾಗ್ ನಿಂತರ ಬ್ಯಾಗ್ ಕೇಳಿ ಎಷ್ಟು ಅಂತ, ಎಷ್ಟು ಅಂತ ಕೇಳಿ.
ಏ ಬೇಡ, ನನಗ್ ಬೇಜಾರ.
ಅವಳ ಹತ್ರ ಅದೇ ತರ ಬ್ಯಾಗ್ ಇದೆ ಅಂತ ನಾನು ಅದೇ ತರ ಬ್ಯಾಗ್.
ನನ್ನ ಹತ್ರ ಈ ತರ ಬ್ಯಾಗ್ ಇದೆ ಅಂತ ಅವಳು ಒಂದ್ ತಗೊಂಡಿದ್ದಾಳು. ಯಾವ ನೋಡ್ಕೊಂಡೆ ಹೋಗ್ತಾ ಇದ್ದ ನಂಗೆ.
ನನ್ನ ಬೆಸ್ಟ್ ಫ್ರೆಂಡ್ ಹತ್ರ ಆ ತರ ಬ್ಯಾಗ್ ಇದೆ ಅಂತ ನಾನು ಅದೇ ತರ ಬ್ಯಾಗ್ ಇವಾಗ ತಗೊಂಡೆ.
ಸೊ ಈಗ ಈ ಬ್ಯಾಗ್ ನಾವು ಪ್ರಮೋಟ್ ಮಾಡ್ತಾ ಇದೀವಿ ಗೈಸ್. ಬಟ್ ಏನಂದ್ರೆ ನಾನು ಅದನ್ನ ಟೂ ಫಿಫ್ಟಿ ರುಪೀಸ್ ಅಂದಿದ್ದನ್ನ ಕಾಡಿ ಬೇಡಿ ಕಾಡಿ ಬೇಡಿ ಒನ್ ಫಿಫ್ಟಿ ಕೊಟ್ಟು ತಗೊಂಡಿದ್ದೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ. ಅವಳು ಹಂಡ್ರೆಡ್ ರುಪೀಸ್ಗೆಲ್ಲ ತಗೊಬಿಟ್ಲು. ನೂರ್
ಆಕ್ಚುಲಿ ಈ ತರ ಲೈಕ್ ಒಂಥರ ಏನೋ ಸ್ಟಾಲ್ಸ್ ಎಲ್ಲ ಹಾಕಿರ್ತಾರಲ್ಲ, ಇವ್ರ ಹತ್ರ ಎಲ್ಲ ಯೂಶುವಲ್ ಆಗಿ ಸಿಗುತ್ತೆ ಕಡಿಮೆ.
ಬಟ್ ನಾನು ಒನ್ ಫಿಫ್ಟಿ ಕೊಟ್ಟಿದ್ದೆ ಗೈಸ್, ನಂಗೆ ಫಿಫ್ಟಿ ರುಪೀಸ್ ಲಾಸ್ ಆಯ್ತು. ಬಿಹೇವಿಯರ್ ಎತ್ಕೊ ಬಂದ್ಬಿಟ್ಟಿದ್ದೀನಲ್ಲ,
ತಣ ತಣ ಅಂತ ಐತೆ. ಇನ್ನೇನ್ ಫೋರ್ ಆಯ್ತು, ಸಿಕ್ಕಾಪಟ್ಟೆ ಟಯರ್ಡು ಆಯ್ತಪ್ಪ ನಿಜ.
ಎರಡ್ ಕಡೆಗೆ ಎರಡ್ ತರ ಬ್ಯಾಗ್ ಹಾಕೊಂಡು ಹೋಗ್ತಾ ಇದ್ದಾಳೆ.
ಎಷ್ಟು ಬ್ಯಾಗ್ಸ್ ಇದೆ ಗೊತ್ತಾ?
ಬ್ಯಾಗ್ ಒಳಗೆ ಬ್ಯಾಗ್ಸ್ಗಳು, ಅಯ್ಯೋ ದೇವ್ರೆ.
ಬೇಜಾನ್ ಬ್ಯಾಗ್.
ಎಸ್ಪೆಷಲಿ ನಾನು ಇವಳು ಶಾಪಿಂಗಿಗೆ ಬಂದ್ಬಿಟ್ರಂತೂ ಏನಾದರೂ ಒಂದು ಎರಡು ಒಂದು ಐದು ಐಟಮ್ ತಗೊಳ್ಲಿಲ್ಲ ಅಂದರೆ ನಮಗೆ ಸಮಾಧಾನ ಇರಲ್ಲ.
ಇಲ್ಲಿಂದ ನಾವು ಆಟೋ ಬುಕ್ ಮಾಡ್ಬಿಡೋಣ ನಾವು.
ಹ್ಞೂ ಇಲ್ಲಿಂದನೇ ಹೋಗೋಣ. ಅಲ್ಲಿ ಮುಂದೆ ಹೋಗಿ ಕೇಳೋಣ ಬಾ, ಅಲ್ಲಿ ಆಟೋಗಳೆಲ್ಲ ನಿಂತಿದೆಯಲ್ಲ.
ಅವರೇ
ನಾರ್ಮಲಾಗಿ ಎಲ್ಲ ಫೇರ್ಸ್ ಥರಾನೇ ಇಲ್ಲೂ ಅಷ್ಟೇ. ಎಲ್ಲಿ ನಾವು ಬಂದ್ವಿ ಆ ಸ್ಟಾರ್ಟಿಂಗ್ ಪಾಯಿಂಟ್ ಇದು, ಅಲ್ಲೇ ಬಂದ್ ಬಂದಿದ್ದೀವಿ ತಿರ್ಗಾ ವಾಪಸ್.
ಅದೇ ರೋಡ್ ಅಷ್ಟೇ.
ಸೊ ಅಷ್ಟೇ, ಇವಾಗ ಹೊರಡ್ತಾ ಇದ್ದೀವಿ. It's almost three forty one. So cab book ಮಾಡಿಕೊಂಡು ನ್ಯಾಷನಲ್ ಕಾಲೇಜಿಂದ ಹಾಗೆ ಹೊರಡೋದು. ಹ್ಞೂ ಇತ್ತು.
ಹ್ಮ್
ನೀನು ನನ್ ಕೇಳಬೇಕಾ, ನಾನು ನಿನ್ ಕೇಳಬೇಕಾ ಜಾತ್ರೆ ಹೆಂಗಿತ್ತು ಅಂತ?
ಫಸ್ಟ್ ಟೈಮ್ ಬಂದಿರೋದು ಇವಳು. ಹೇಳ ಹೆಂಗಿತ್ತು? ಈ ಕಡೆ ಬಾ.
ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಅಂತೂ ಆದೆ. ಆದರೆ ಯಾವ್ದಾದ್ರು ಒಂದು ಗೆ ಈಗಲೂ ನೋಡು ಗೇಮ್ ಆಡ್ತೀಯಾ,
ಹ್ಮ್ ಹ್ಮ್ ಸೆಟ್
ನಂಗೆ ಅದೊಂದೇ ಬೇಜಾರಾಗ್ತಾ ಇರೋದು. ಗೇಮ್ ಒಂದು ಆಡಿಲ್ಲ, ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿತ್ತು. ಸೊ ಯಾ ಆಗ್ಬಿಟ್ಟಿದೆ, ಅದಕ್ಕೆ ಏನು ಮಾತು ಬರ್ತಾ ಇಲ್ಲ. ಆಯ್ತು, ಆಟೋ ಬುಕ್ ಮಾಡು.
ಆಟೋ ವ್ಲಾಗ್ ಮಾಡಕ್ ಬಂದ್ಬಿಟ್ಟು ಫೋನ್ ಹಿಡ್ಕೊಳಕ್ ಕಿತ್ತಾಡ್ತಾ ಇದೀವಿ.
ಹ್ಞೂ
ನೀನ್ ಹಿಡ್ಕೊ, ನೀನ್ ಹಿಡ್ಕೊ.
ಆ್ಯಕ್ಚುಲಿ ನನ್ನ ಫೋನ್ ಸ್ವಲ್ಪ ಭಾರ ಇದೆ, ನನ್ನ ಹತ್ರ ಗಿಂಬಲ್ ಇದ್ರೂ ತಂದಿಲ್ಲ. ಅದು ನಾನು ವ್ಲಾಗ್ ಮಾಡ್ತೀನಿ ಅಂತ ಗೊತ್ತಿತ್ತು. I am such stupid. So yeah ಅಷ್ಟೇ ಕವರ್ ಮಾಡೋಕ್ಕಾಗೋದು. ಆ್ಯಂಡ್ ಇನ್ನು ಏನು ಏನಿದ್ರು ತಗೊಳ್ಳೋದು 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 ಅಷ್ಟು ಬಿಟ್ಟರೆ ಗೇಮ್ಸ್ ಇದ್ರೆ ಗೇಮ್ಸ್ ಆಡ್ಬೋದು ಅಷ್ಟೇ.
ನನ್ ಕೂದ್ಲೆಲ್ಲ ಹಾಳಾಗ್ತೈತೆ.
ತಿನ್ನೋದು ತಗೊಳ್ಳೋದು ಗೇಮ್ಸ್ ಅಷ್ಟೇ.
ಹಾಗೆ ಮಾಡಕ್ ನನ್ ಬಿಟ್ಟಿ ಬಿಟ್ಟಿಲ್ಲ ಅಲ್ಲ, ಅವಳು ಆಡಿಲ್ಲ.
ಹ್ಞೂ ನಾನೊಬ್ಳೇ ಏನು ಆಡೋದು ಅಂತ ಅಂದ್ಬಿಟ್ಟು ಆಡಿಲ್ಲ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಅದಕ್ಕೇನೆ ಅವಳಿಗೆ ಈವ್ನಿಂಗ್ ತಿರ್ಗಾ ಜಾಯ್ನಿಂಗ್ ಇದೆ,
ಯಾವ ಸೇರ್ ಅದ? ದೊಡ್ಡ ಸೇರಲ್ವಾ? ದೊಡ್ಡ ಸೇರಿಲ್ವಾ? ಕೆಲ್ಸ ಇದೆ, ನನ್ ಫೋನ್ ಬಿಡಿಸ್ತಾ ಇದ್ದಾಳೆ.
ಈವ್ನಿಂಗ್ ಅವಳಿಗೆ ತಿರ್ಗಾ ಲಾಗಿನ್ ಇದೆ, ಅದಕ್ಕೋಸ್ಕರ ಲೇಟ್ ಆಗ್ಬಿಡುತ್ತೆ.
ಅರ್ಧ ಸೇರೆ ಹೇಳ್ತಾ ಇದೀಯ ನಲವತ್ತು.
ಇಲ್ಲಿ ಹೋಗೋ ಅಷ್ಟರಲ್ಲೇ ಆಲ್ಮೋಸ್ಟ್ ಒನ್ ಅವರ್ ಬೇಕು ರೀಚ್ ಆಗೋ ಅಷ್ಟರಲ್ಲಿ.
ಈಗ್ಲೇ ಎಷ್ಟೊಂದ್ ಶಾಪಿಂಗ್ ಆಗೋಯ್ತು, ಎಷ್ಟೊಂದ್ ಶಾಪಿಂಗ್ ಮಾಡಿದ್ದಾಳೆ.
ಆಗೋಯ್ತು, ದುಡ್ಡು ಖಾಲಿ ಆಯಿತು, ಶಾಪಿಂಗು ಆಯಿತು, ಎಲ್ಲ ಆಯಿತು. ಸೊ ಅದಕ್ಕೆ ಈಗ ಹೋಗೋಣ.
ನಿಮ್ಮ ಮಮ್ಮಿಗ್ ತೋರ್ಸಿದ್ದೀನಿ, ಆಂಟಿ ಸಖತ್ ಶಾಪಿಂಗ್ ಮಾಡಿದ್ರು. ಏನೇನೋ ಬೇಡದೆ ಇರೋ ಬೇಡದೆ ಇರೋದೆಲ್ಲ ತಗೊಂಡಿದ್ದಾಳೆ.
ನಮ್ಮ ಮಮ್ಮಿಗೆ ಜಾಸ್ತಿ ಬೇಡದೇ ಇರೋದು ತಗೊಂಡೆ, ಬೇಡದೇ ಇರೋದು ತಗೊಂಡೆ ಇಲ್ಲ ಅಂತಲ್ಲ, ಬಟ್ ಅಟ್ಲೀಸ್ಟ್ ಅದನ್ನ ಹಾಕೊಂಡಾಗ ಖುಷಿ ಆಗುತ್ತೆ. ನಾನು ಇನ್ನ ಲಾಸ್ಟ್ ವ್ಲಾಗ್ ಎಡಿಟ್ ಮಾಡಿಲ್ಲ, ಈ ವ್ಲಾಗ್ ಮಾಡ್ತಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಆ ವ್ಲಾಗ್ಗೆ ಇನ್ನ ನಿನ್ನೆ ಎಡಿಟಿಂಗ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ಇವತ್ತು ಇಲ್ಲಿ ಬರೋ ಪ್ಲ್ಯಾನ್ ಆಗಿದ್ದು ಲೈಕ್ ನೈಟ್ ಇಬ್ರು ಮಾತಾಡ್ಕೊಂಡಿದ್ದು. ಸೊ ಇಲ್ಲಾಂದ್ರೆ ಆ ವ್ಲಾಗ್ ಎಡಿಟ್ ಮಾಡ್ಬಿಟ್ಟು ಪೋಸ್ಟ್ ಮಾಡ್ಬಿಡ್ತಿದ್ದೆ ಎಷ್ಟರಲ್ಲಿ. ಸೊ ಆ ವ್ಲಾಗ್ನ
ಕಡ್ಲೆಕಾಯಿ ಪರ್ಸೆ ಎತ್ತಿ ನೆಕ್ಸ್ಟ್ ವರ್ಷದ ಕಡ್ಲೆಕಾಯಿ ಪರ್ಸೆ ಬಂದ್ರು ಅವಳು ಪೋಸ್ಟ್ ಮಾಡ
ಮಾಡ್ತೀನಿ ಮಾಡ್ತೀನಿ ಪಕ್ಕ. ಅವತ್ತಿನ ವ್ಲಾಗು ನಾಳೆ ಪ್ಲೋಸ್ ಪೋಸ್ಟ್ ಮಾಡ್ತೀನಿ, ಇವತ್ತಿನ ವ್ಲಾಗು ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಯಾವತ್ತಾದ್ರೂ ಒಂದಿನ ಪೋಸ್ಟ್ ಮಾಡ್ತೀನಿ. ಎಡಿಟಿಂಗ್ ಎಲ್ಲ ಏನು ಜಾಸ್ತಿ ಇಲ್ಲ, ಮಾಡ್ತೀನಿ.
ಮಾಡ್ತಾ ಇದ್ದಾನೆ ಟ್ರಿಪ್.
ಯಪ್ಪ ಸಾಕಾಗ್ಬಿಡ್ತು, ಏನಂತ ಗೊತ್ತಿಲ್ಲ, ಸಾಕಾಗ್ಬಿಡ್ತು. ಆಗಿ ಐಲೈನರು ಮಸ್ಕರ ಎಲ್ಲ ಹಾಕ್ತಿದೆ, ಬಟ್ ಈ ಥರ ಬೋಲ್ಡಾಗಿ ಕಾಜಲ್ ಹಾಕಿದ್ ಎಷ್ಟೋ ವರ್ಷ ಆಗೋಯ್ತು.
ನಾನು ಹಾಕಿದ್ದೀನಿ,
ರೆಡ್ ಲಿಪ್ಪು ಮತ್ತೆ ಬೋಲ್ಡ್ ಕಾಜಲ್ ತುಂಬಾ ವರ್ಷಗಳಾಯ್ತು.
ಕಾಣಿಸ್ತಾ ನಾನು ಹಾಕಿರೋದು.
ನಾನು ಐಲೈನರ್ ಹಾಕಿಲ್ಲ, ಕಾಜಲ್.
ಯಪ್ಪ, ಸಾಕಾಗೋಯ್ತು. ನಾವು ಬಂದಿದ್ದು ಒಂದು ಗಂಟೆ, ಒಂದು ಮೂರು ಅವರ್ ಸುತ್ತಾಡಿರ್ಬೋದೇನೋ.
ನೆಕ್ಸ್ಟ್ ಕಡಲೆಕಾಯಿ ಪರ್ಸೆ.
ಅದಕ್ಕೆ ಸಾಕಾಗೋಯ್ತು. ಯಾವ ರೈಡು ಆಡ್ಲಿಲ್ಲ, ಏನೂ ಆಡಿಲ್ಲ, ಅದಕ್ಕೆ ಸಾಕಾಗೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ಮೆಟ್ರೋ ಸ್ಟೇಷನ್ ವಾಪಸ್ ಹೋಗ್ತಾ ಇದೀವಿ. ಹ್ಮ್ ಗೊತ್ತಿಲ್ಲ ಈ ವ್ಲಾಗ್ ಹೆಂಗ್ ಬಂದಿದೆ ಅಂತ, ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. Let's see. ಹೌದಾ?
ನಾನು ಒಂದ್ಸಲ ಅದು ಹಾಕೊಂಡು
ಏನೋ ನಡಿ ಓ ಇದೇ ಕಣೆ, ಅದೇನೋ ಬೆಳಗ್ಗೆ ರೀಲ್ಸಲ್ಲಿ ನೋಡಿದೆ ಅದನ್ನ, ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಅಲ್ಲ.
ನೋಡು, ಇಲ್ಲಿಂದಾನೆ ನೋಡೋದು.
ಇಲ್ಲಿಂದಾನೆ ಇಲ್ಲಿಂದಾನೆ ನೋಡಿ. ಯಾರಾದರೂ ನನ್ನ ಸಬ್ಸ್ಕ್ರೈಬರ್ಸ್ ಹೋಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನಿದೆ ಅಲ್ಲಿ, ಏನಿತ್ತು ಅಂತ. ಅದು ಇನ್ನೊಂದೇನು ಗೊತ್ತಾ, ಓಡೋಕ್ಕೆ ನಿಜ ಬೇಜಾರಾಗಲ್ಲ, because ನಾವು ಮಲ್ಲೇಶ್ವರಂ, ಕಮರ್ಷಿಯಲ್ ಸ್ಟ್ರೀಟ್, ಚಿಕ್ಕಪೇಟೆ ಈ ಥರ ಎಲ್ಲ ಹೋಗ್ತೀವಿ. The thing is ಜನಾನೇ ಕರ್ಕೊಂಡೋಗಿ ಜನಾನೇ ವಾಪಸ್ ಕರ್ಕೊಂಡ್ಬಿಡ್ತಾರೆ, ಕರ್ಕೊಂಡು ಬಂದ್ಬಿಡ್ತಾರೆ. ಅದೇ ಪ್ರಾಬ್ಲಮ್. ಫುಲ್ ಮೈಕೈ ನೋವು ಮಾಡ್ಬಿಡ್ತಾರೆ.
ಆ ರಶಲ್ಲೂ ನಾವು ಬಿಟ್ಟಿಲ್ಲ. ಎಲ್ಲ ಅಂಗಡಿನೂ ಡೀಟೇಲ್ ಆಗಿ ನೋಡಿ, ಡೀಟೇಲ್ ಆಗಿ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅಂತ ಶಾಪಿಂಗ್ ಮಾಡಿ
ಡೀಟೇಲ್ ಆಗಿ ಡೀಟೇಲ್ ಆಗಿ ಚೆನ್ನಾಗಿಲ್ಲ ಮಾಡಿದ್ದೀವಿ. ಸೊ ಅಷ್ಟೇ, ಇವಾಗ ಮೆಟ್ರೋ ಬಂತು, ಮನೆಗೆ ಹೋಗ್ತೀವಿ. Okay, bye.
ಇರುವ ಅಂತರದ ಬಗ್ಗೆ ಗಮನವಿರಲಿ.
Okay guys, see you in next vlog.
Train will arrive in Mahakavi Kuvempu Hall.
Bye bye. ಕೇಳಿಸಿರಲ್ಲ ಏನೋ.
Full ಸುಸ್ತಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. It was a good day, yeah. So I will be ending this vlog. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ please do like, share and subscribe to my channel ಅಂತ ಹೇಳ್ತಾ, until my next video, bye.